ನಮಸ್ಕಾರ ದೇವರು, ಇವತ್ತು ನಾನು ಬಂದಿದ್ದೀನಿ ಬಂಗಾರದ ಜಿಂಕೆ ಲಿವರಿನ ತಗೊಂಡು. ಗಾಡಿ ಮಾತ್ರ ಬೆಂಕಿ ಆಗೈತಿ. ಮೇಲ್ಗಡೆಯಿಂದ ರಿವ್ಯೂ ಕೊಡ್ತೀನಿ ಅಂತ ನೋಡ್ಬೋದು. ಕಲ್ಯಾಣ ಕರ್ನಾಟಕ ಸಾರಿಗೆ ಅಂತ ದೇವರ ಹೆಸರು ಹಾಕೈತೆ, ಮತ್ತು ಶ್ರೀ ಗಡ್ಡಿ ಗದ್ದೆಮ್ಮ ದೇವಿ ಕೃಪೆ ಅಂತ. ಗಾಡಿ ನೇಮ್ ಬಂಗಾರದ ಜಿಂಕೆ ಅಂತ. ಗಾಡಿ ಮಾತ್ರ ಬೆಂಕಿ ನೋಡ್ಬೋದು. ತಡೆ ರಹಿತ ಬಂಗಾರದ ಜಿಂಕೆ ಜಿಂಕೆ. SM driving games delivery ಮಾಡಿದ್ದು. ರಾಯಚೂರು ತಡೆ ರಹಿತ ಲಿಂಗಸೂರು ಮತ್ತು ಸಿರುವಾಕೈತಾಳ ಅಂತ ಎರಡು ತಾಲೂಕು ಅಲ್ಲಿ ನಿಲ್ತ ಗಾಡಿ. ಮತ್ತು ಅಶೋಕ್ ಲೇಲ್ಯಾಂಡ್ ಅಂತ KMS Raichur ವಿಭಾಗ ಲಿಂಗಸೂರು ಅಂತ. ಗಾಡಿ ನಂಬರ್ K 36 F 1679 ಗಾಡಿ ನಂಬರು. ಮುಂದ್ಗಡೆ ಫ್ರಂಟ್ ಮಾತ್ರ ಬೆಂಕಿ ಐತೆ ಗಾಡಿದು. ಸೈಡ್ ವ್ಯೂ ನೋಡೋದು ಬಂದರೆ ಸೈಡ್ ವ್ಯೂ ಕೂಡ ಚೆನ್ನಾಗೈತೆ. ಕಲ್ಯಾಣ ಕರ್ನಾಟಕ ಸಾರಿಗೆ PS6 ಅಂತ, ಕಲ್ಯಾಣ ಕರ್ನಾಟಕ ಸಾರಿಗೆ, ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಅಂತ. ಈ ಬಸ್ನ ಯಾರ್ಯಾರು ರಿಯಲ್ ಆಗಿ ನೋಡಿದ್ರು ಅಂತೇಳಿ, ಈ ಬಸ್ನ ನಾನು ರಿಯಲ್ ಆಗಿ ನೋಡಿದ್ದೀನಿ. ಗಾಡಿ ಮಾತ್ರ ಮಸ್ತ್ ಐತೆ ರಿಯಲಲ್ಲಿ. ಫುಲ್ ಡಿಸೈನ್ ಐತೆ. ಮುಂದ್ಗಡೆ ಬಂಗಾರ ಜಿಂಕೆ ಅಂತ ಐತೆ, ಅದು ಕೂಡ ಚೇಂಜ್ ಆಗೈತೆ ಇವಾಗ. ಇಲ್ಲಿ ಮೇಲ್ಗಡೆ ನೋಡೋದು SM driving games ಅಂತ. ಮತ್ತೆ ಕಲ್ಯಾಣ ಎಕ್ಸ್ಪ್ರೆಸ್ಸು ಕಲರ್ಫುಲ್. ಈ ಕಡೆ ನಾನ್ ಸ್ಟಾಪ್, ಈ ಸೈಡ್ ತಡೆ ರಹಿತ ರಾಯಚೂರು ತಡೆ ರಹಿತ ಲಿಂಗಸೂರು ಶಿವ ಕೈತಾಳ ಅಂತ ಇದೆ. ಇಲ್ಲಿ ಹೋದ ಕಲ್ಯಾಣ ಕರ್ನಾಟಕ ಸಾರಿಗೆ, ಆಮೇಲೆ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ www.KSRTC Karnataka government ಅಂತ ಇಲ್ಲಾಗೈತೆ. ಗಾಡಿ ನಂಬರ್ KM 36 F 1679. ಹಿಂದ್ಗಡೆ ಮುಂದ್ಗಡೆ ಬೆಂಕಿ ಐತೆ. ಇನ್ನು ಸೈಡು ನೋಡಿದ್ರೆ ಚೆನ್ನಾಗೈತೆ. ಹಂಗೆ ಸೈಡ್ ಕೂಡ, ಸೈಡೆಲ್ಲ ಬೆಂಕಿ ಸೂಪರ್ ಮಾಡಿದ್ದಾರೆ SM ಅವರು. ಈಗ ಗಾಡಿದು ಈ ಥರ ಕಣ್ಣಲ್ಲಿ ಬೇಕಲ್ಲ, ಎಲ್ಲ ಚಲೋ ಸೆಕೆಂಡ್ ಅಂತ ಎಲ್ಲ ವೀಡಿಯೋಸ್ನಾಗ. ಗಾಡಿ ಮಾತ್ರ ಫುಲ್ ಸಖತ್ತಾಗಿ ಮಾಡಿದ್ದಾರೆ, ಮುಂದ್ಗಡೆ ಆಗಲಿ ಹಿಂದ್ಗಡೆಯಿಂದ ಆಗಲಿ. ನನಗೆ ಮಾತ್ರ ತುಂಬ ಇಷ್ಟ ಆಗೈತೆ ಗಾಡಿ. ಗಾಡಿನ ರಿಯಲ್ ನೋಡಿದ್ದೀನಿ, ರಿಯಲಲ್ಲಿ ಕೂಡ ಮಸ್ತ್ ಐತೆ ಗಾಡಿ ಮಾತ್ರ. ರಿಯಲ್ ಆಗಲಿ ಮತ್ತು ಗೇಮಲ್ಲಿ ಕೂಡ ಹಾಗೆ ಸೇಮ್ ರಿಯಲಿಸ್ಟಿಕ್ ಆಗಿ ಮಾಡಿದ್ದಾರೆ, ನೋಡ್ಬೋದು. ಇನ್ನು ಆ್ಯನಿಮೇಷನ್ಸ್ ಹಾಕ್ಸಿದ್ರೆ ಇನ್ನೂ ಬೆಂಕಿ ಕಾಣುತ್ತೆ ಗಾಡಿ ನೋಡ್ರಿ. ಇನ್ನು ಬೆಂಕಿ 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 ಆಗೈತೆ ಗಾಡಿ. ರೀಲ್ ಮಾಡಿದ್ದೀನಿ ಇವತ್ತು ನೋಡ್ರಿ, ಹೋಗಿ ಚೆಕ್ ಮಾಡಿ ಇನ್ಸ್ಟಾಗ್ರಾಮ್. ಇದಾಯ್ತು ನಮ್ಮ ಗಾಡಿದ್ದು ಒಂದು ಫೋಟೋ. ಮಳೆ ಚಾಲು ಆಯ್ತು ಗುರು, ಮಳೆ ಚಾಲು ಆಯ್ತು. ಹೆಂಗೆ ಓಕೆ, ನಾನೆಲ್ಲ ಆಫ್ ಮಾಡ್ಕೊಂಬಂದರೂ ಕೂಡ ಮಳೆ ಚಾಲು ಆಗೈತೆ. ಎಂಥ ಅನ್ಯಾಯ ಬಸ್ಸಿದವ್ರು ಮಾಡಿದ್ ನಮಗೆ. ಹಿಂದ್ಗಡೆಯಿಂದ ಒಂದು ತೆಗಿಯೋಣಂತ.
ಇದಾಯ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಇಲ್ಲಿವರೆಗೆ ನೋಡಿದ್ದಕ್ಕೆ ಒಂದು ಲೈಕ್ ಮಾಡಿರಿ. ಮಾಡಿದ್ದಕ್ಕೂ ತುಂಬ ಧನ್ಯವಾದಗಳು ಅಂತ ಹೇಳ್ತಾ ವಿಡಿಯೋ ಮಾಡ್ತೀನಿ. Thanks for watching, bye.